Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. October 12 ಮತ್ತು 13ನೇ ತಾರೀಕು, ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಬರುತ್ತೆ. I am abundant. Okay, ಈ ಒಂದು ಕೋರ್ಸ್ ಅಥವಾ ವರ್ಕ್ಶಾಪ್ನ ನಾನು ಮಾಡ್ತಾಯಿದ್ದೀನಿ. ಇದು ಮನಿ ಮ್ಯಾನಿಫೆಸ್ಟೇಷನ್, ಮನಿ ಅಟ್ರಾಕ್ಷನ್ ಬಗ್ಗೆನೇ ಆಗಿರುತ್ತೆ. I am abundant ಅನ್ನುವಂತಹ ಈ ಒಂದು ಕೋರ್ಸ್ನ ನಾನು ಮಾಡ್ತಾಯಿದ್ದೀನಿ. ಇದು 2 ಡೇಸ್ ಆಗಿರುತ್ತೆ ಮತ್ತು 2 2 ಅವರ್ಸ್ ಆಗಿರುತ್ತೆ. Saturday 2 hours, Sunday 2 hours. Evening ಇರುತ್ತೆ, 6 to 8 timing ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಜಾಯಿನ್ ಆಗಬಹುದು. ಆ್ಯಂಡ್ ಪ್ರೈಸ್ ಬಂದು 1111, 1111 ಆಗಿರುತ್ತೆ. ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಇಯರಲ್ಲಿ ಇದು ಲಾಸ್ಟ್ ಬ್ಯಾಚ್ ನಾನು ತಗೋತಾ ಇರೋದು. Master your money mind set ತಗೊಂಡಿದ್ದೆ. ಇದು I am abundant ಅನ್ನುವಂತಹ ವರ್ಕ್ಶಾಪ್. ನಿಮ್ಮ ಲೈಫಲ್ಲಿ ಹೇಗೆ ಮನಿನ ಮ್ಯಾನಿಫೆಸ್ಟ್ ಮಾಡೋದು, ಯಾಕೆ ಮನಿ ಸ್ಟಕ್ ಆಗಿದೆ, ಮನಿ ಯಾಕೆ ನಿಮ್ಮ ಹತ್ರ ಬರ್ತಾ ಇಲ್ಲ, ಯಾಕೆ ನಿಮ್ಮ ಮತ್ತು ಮನಿ ಜೊತೆಗಿರುವಂತಹ ಸಂಬಂಧ ಸರಿ ಹೋಗ್ತಾ ಇಲ್ಲ, ಅಥವಾ ನಿಮ್ಮ ಸಾಲ ಯಾಕೆ ತೀರ್ತಿಲ್ಲ, ಇದು ಎಲ್ಲದಕ್ಕೂ ನೀವು ನಿಮ್ಮ ಈ ಒಂದು ಕೋರ್ಸಲ್ಲಿ ಆನ್ಸರ್ ಕಂಡುಹಿಡ್ಕೋಬಹುದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇದೆ. ಹಾಗೆಯೇ ಇಲ್ಲೂ ಒಂದು ಸರ್ತಿ ನಾನು ಡಿಸ್ಪ್ಲೇ ಮಾಡ್ತೀನಿ. ಇದು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಮೆಸೇಜ್ ಮಹಾಕಾಳಿ. ಓಕೆ, ಆ್ಯಂಡ್ ಇದು ನಾನು 7th day ನವರಾತ್ರಿನೂ ಆಗುತ್ತೆ, ಪ್ಲಸ್ ಕಾಳಿಮಾ ಮೆಸೇಜು ಆಗುತ್ತೆ, ಕಾಲರಾತ್ರಿ. ಓಕೆ, ಆ ದೇವಿಯ ಮೆಸೇಜು ಆಗುತ್ತೆ ಅಂತ ಮಾ ಕಾಲಿ ಮೆಸೇಜ್ನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಸೊ ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. Mahakali ನಿಮ್ಮ ಈ ಒಂದು ಸಂದರ್ಭಕ್ಕೆ ಯಾವ ಮೆಸೇಜ್ನ ಕೊಡ್ತಾ ಇದ್ದಾರೆ? ವಿಶ್ವಮಾತ, ಕಾಲಿ, ಕಪಾಲಿ, ಶಂಶಾನ್ ಅಂದರೆ ಸ್ಮಶಾನ ಕಾಳಿನೂ ಆಗತ್ತೆ. ಗೌರಿ ದೇವಿ, ನಿತ್ಯ ಕಾಳಿ. Thank you. ಏನಿದೆ ಮಾ ಕಾಳಿಯಿಂದ ನಿಮಗೆ message? The Hermit, Moon, Nine of Pentacles, and this is a nine, ಹೇಳ್ತೀನಿ, okay, Three of Cups and Five of Swords. ಖಂಡಿತ ಈ ಮೆಸೇಜ್ವರೆಗೂ ನೀವು ತಲುಪಿದ್ದೀರಾ ಅಂದರೆ ಮಹಾಕಾಳಿ ನಿಮಗೆ ಇಂಪಾರ್ಟೆಂಟ್ ಮೆಸೇಜನ್ನ ಇಲ್ಲಿ ಚಾನಲ್ ಮಾಡ್ತಾ ಇದ್ದಾರೆ. ಯಾರ್ಯಾರು ನಿಮ್ಮ ಮನೇಲಿ ಶ್ರೀಯಂತ್ರ ಇಟ್ಟು ಪೂಜೆ ಮಾಡ್ತಾ ಇದ್ದೀರೋ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರೋ, ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಎಕ್ಸೆಪ್ಟ್ ಮಾಡಬಹುದು, ನೀವು ಎಕ್ಸೆಪ್ಟ್ ಮಾಡಬಹುದು. ಆ್ಯಂಡ್ ಶ್ರೀಯಂತ್ರ ಇದೇ ಪಿಕ್ಚರ್ ನಾನು ಮುಂದಿನ ಇನ್ನು ನೆಕ್ಸ್ಟ್ 2 ವೀಕ್ಸಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನೊಂದು ದೀಪಾವಳಿಗೆ ನಾನು ಒಂದು ಲಕ್ಷ್ಮಿ ಯಂತ್ರ ತೊಗೊಂಡು ಬರ್ತಾ ಇದ್ದೀನಿ. ಸೊ ಅದರಲ್ಲಿ ಆ್ಯಡ್ ಮಾಡಿಸಿದ್ದೀನಿ ನಾನು, ನಿನ್ನೆ ಅಷ್ಟೇ ಆರ್ಡ್ರ್ ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಇದೆ ಅದು ಯಂತ್ರ. ಸೊ ಎಸ್, ಮಹಾಕಾಳಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ರೂಪದಲ್ಲಿನೂ ಬಂದು ನಿಮಗೆ ಹೆಲ್ಪ್ ಮಾಡುವಂತಹ ಮೆಸೇಜ್ ಇಲ್ಲಿ ನನಗೆ ಚಾನಲ್ ಆಗ್ತಾ ಇದೆ. ಯಾರು ಹೊಸ ಮನೆ ಕಟ್ಟಬೇಕು ಅಂತಿದ್ದೀರಾ, ಯಾರು ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಯಾರು ನಿಮ್ಮ ಪಿತೃಾರ್ಜಿತ ಆಸ್ತಿ ನಿಮಗೆ ಸಿಗಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಇದು ಎಲ್ಲದರ ಬಗ್ಗೆನೂ ನಿಮಗೆ ದೇವಿಯಿಂದ ಸರಿಯಾದ ಮೆಸೇಜ್ ಮತ್ತು ಪ್ರೊಟೆಕ್ಷನ್ ಸಿಗ್ತಾ ಇದೆ. ಎಸ್, ಇಲ್ಲಿ ನೀವು ನೋಡಬಹುದು, ಇದರಲ್ಲೂ ಅವರು 4 ಸ್ಕಲ್ನ ವೇರ್ ಮಾಡಿದ್ದಾರೆ. ಇದರಲ್ಲೂ ಅಷ್ಟೇ 4 ಸ್ಕಲ್. ನಾನು ಇದನ್ನು ತುಂಬ ಸತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಾಮ, ಕ್ರೋಧ, ಮದ, ಮತ್ಸರ ಈ ಥರನೂ ತೊಗೋಬಹುದು, ಅಥವಾ 4 ಎಲಿಮೆಂಟ್ಸ್ ಅಂತನಾದರೂ ತೊಗೋಬಹುದು. ಈ ಥರ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ತುಂಬ ಸತಿ. ಬಟ್ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜ್ ಏನಪ್ಪ ಅಂತ ಅಂದರೆ, ಮಹಾಕಾಳಿ, ಮಾ ಕಾಳಿ ಬಂದ್ಬಿಟ್ಟು ಅವರೇ ನಮ್ಮನ್ನು ಪ್ರೀತಿ ಮಾಡುವಂಥವ್ರು, ಹಾಗೆ ಅವರೇ ನಮ್ಮನ್ನು ಟೆಸ್ಟ್ ಸಹ ಮಾಡುವಂಥವ್ರು. ಯಾರು ಮಾ ಕಾಳಿನ ಪೂಜೆ ಮಾಡ್ತಾರೋ, ಯಾರು ಮಾ ಕಾಳಿ ಸಾಧನೆಗಳನ್ನು ಮಾಡ್ತಾರೋ, it's not a easy. Yes, ನಾನು ಮಾಡ್ತೀನಿ, ನನಗೆ ಗೊತ್ತು ಅದೆಷ್ಟು ಡಿಫಿಕಲ್ಟ್ ಅಂತ. ಇನ್ನೂ ಕೆಲವೊಬ್ರು ಪ್ರಾಕ್ಟೀಸ್ನರ್ ಇರ್ತೀರಾ, ಮಹಾಕಾಳಿ ಸಾಧಕ್ಕೂ ಇರ್ತಾರೆ, ಪಾಲಕ್ಕೂ ಇರ್ತಾರೆ. ಇದರಲ್ಲಿ ಯಾರು ನೀವು ಮಹಾಕಾಳಿ ಪೂಜೆಗಳನ್ನು ಮಾಡ್ತಿರೋ, ಇನ್ನೊಂದು ಪಾಡ್ಕಾಸ್ಟ್ ಮಾಡಿದ್ದೀವಿ ನಾವು, ಬರೀ ದೇವಿ ಮತ್ತು ದೇವಿ ಆರಾಧನೆ, ದಶ್ ಮಹಾ ಅವತಾರ್ ಮತ್ತು ಮಹಾಕಾಳಿ ಬಗ್ಗೆ, ನವರಾತ್ರಿ ಬಗ್ಗೆನೇ ಮಾಡಿದ್ದೀವಿ. ಅದು ಇನ್ನೇನು ರೀಸೆಂಟಾಗಿ ಇನ್ನೊಂದು 4-5 ಡೇಸಲ್ಲಿ ರಿಲೀಸ್ ಆಗುತ್ತೆ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಅದರಲ್ಲಿ ತುಂಬ ಮಾಹಿತಿ ದೇವಿ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಹಾಗೆಯೇ ಮಹಾಕಾಳಿ ಹೆಂಗೆ ಅಂತಂದರೆ ನಿಮ್ಮನ್ನು ಎಲ್ಲ ವಿಷಯಗಳಿಂದನೂ ಡಿಟ್ಯಾಚ್ ಮಾಡೋದಕ್ಕೆ ನಿಮ್ಮನ್ನು ಟ್ರೈನ್ ಮಾಡ್ತಾರೆ. Then only will achieve success. ಈಗ ತಾಯಿ ಮಗುಗೆ ಅಳಬಾರ್ದು ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಕೊಡಿಸ್ತಾರೆ, ಅಥವಾ ನೀನು ಫಸ್ಟ್ ಬಂದರೆ ನಾನು ನಿನಗೆ ಲಡ್ಡು ಮಾಡಿಕೊಡ್ತೀನಿ ಅಂತಾರೆ, ಅಥವಾ ನೀನು ನನ್ನ ಮಾತು ಕೇಳಿದ್ರೆ ನಾನು ಈ ಥರ ನಮಗೆ ಆಸೆಗಳನ್ನು ಹುಟ್ಟಿಸ್ತಾರೆ ತಾಯಿ. ಓಕೆ, ನಾವು ಅದರಲ್ಲಿ ಇಂಪ್ರೂವ್ ಆಗಬೇಕು, ನಾವು ತಾಯಿ ಮಾತನ್ನ ಕೇಳಬೇಕು ಅಂತ. ಅದೇ ತಾಯಿ ನೀನು ತಪ್ಪು ಮಾಡಿದಾಗ ಒಂದೇಟು ಹೊಡಿತಾರೆ, ಕಿವಿ ಹಿಂಡ್ತಾರೆ, ನಿನ್ನ ಪನಿಷ್ ಸಹ ಮಾಡ್ತಾರೆ. ಸೇಮ್ ವೇ ಇವಾಗ ನಿನಗೆ ಚಾಕ್ಲೇಟ್ ರುಚಿ ತೋರಿಸಿದ್ಯಾರು? ತಾಯಿ. ನಿನಗೆ ಲಡ್ಡು ಆಸೆ ಹುಟ್ಟಿಸಿದ್ಯಾರು? ತಾಯಿ. ನಿನ್ನನ್ನು ಟಾರ್ಗೆಟ್ ರೀಚ್ ಮಾಡೋದಕ್ಕೆ ಪ್ರವೋಕ್ ಮಾಡಿದ್ಯಾರು? ತಾಯಿ. ಹಾಗೇನೆ ನೀನು ಎಡವಿದ್ರೆ, ನಿನಗೇನಾದರೂ ಮೋಸ ಆದರೆ, ನಿನಗೇನಾದರೂ ತೊಂದರೆ ಆದರೆ ನೀನು ಅದನ್ನು ಹೆಂಗೆ ಫೇಸ್ ಮಾಡ್ತೀಯಾ? ಜೊತೆಗೆ ಯಾವುದಾದ್ರೂ ಒಂದು ವಿಷಯದಲ್ಲಿ ನೀನು ಮೋಹಮಾಯದಲ್ಲಿ ಹೋಗ್ಬಿಟ್ಟಿದ್ಯಾ, ಓವರ್ವೆಲ್ಮ್ಡ್ ಆಗಿದೆಯಾ, ಓವರ್ ಅಟ್ಯಾಚ್ಡ್ ಆಗಿದೆಯಾ, ಅದರಿಂದ ಡಿಟ್ಯಾಚ್ ಮಾಡಿಸುವಂಥವಳು ಕಾಳಿನೇ. ಹಾಗಾಗಿ ಕಾಳಿಮಾ ನಿಮ್ಮ ಲೈಫಲ್ಲಿ ಕೆಲವೊಂದು ಡಿಟ್ಯಾಚ್ಮೆಂಟನ್ನ ಇಲ್ಲಿ ತಗೊಂಡು ಬಂದಿದ್ದಾರೆ. ಬರುವಂಥ ದಿನಗಳಲ್ಲಿ ಅದು ನಿಮ್ಮ ಪಾರ್ಟ್ನರ್ ಆಗಿರಬಹುದು, ಅಥವಾ ಅನ್ಹೆಲ್ದಿ ಫ್ರೆಂಡ್ಶಿಪ್, ಯಾವುದೋ ಒಂದು ಟಾಕ್ಸಿಕ್ ಫ್ರೆಂಡ್ ಆಗಿರಬಹುದು, ಅಥವಾ ನಿಮ್ಮ ರಿಲೇಟಿವ್ಸಲ್ಲೇ ಯಾರೋ ಒಬ್ಬರು ನಿಮಗೆ ಟಾಕ್ಸಿಕ್ ಅನಿಸಿರ್ತಾರೆ ಅವರಾಗಿರಬಹುದು, ಅಥವಾ ನಿಮ್ಮ ಜಾಬೇ ಆಗಿರ್ಬೋದು, ಅದು ಟಾಕ್ಸಿಕ್ ಅನ್ನಿಸ್ತಾ ಇರಬಹುದು, ಅಥವಾ ನಿಮ್ಮ ಜೊತೆಗೇನೆ ಇದ್ದು ಅಂದರೆ ನಿಮ್ಮ ಮನಸ್ಸು ನಿಮ್ಮ ಮೈಂಡು ಒಂದು ರೀತಿ ನಿಮಗೆ ನೆಗೆಟಿವ್ ಥಾಟ್ಸ್ ಕೊಡ್ತಾ ಇದೆ ಅಂದರೆ you are going to change that. ಅದಕ್ಕೆ ಮಹಾಕಾಳಿ ನಿಮಗೆ ಹೆಲ್ಪ್ ಮಾಡುವಂಥದ್ದು ನಡೀತಾ ಇದೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬ್ಲೂ ಫೇಸಸ್ಸೇ ಕಾಣಿಸ್ತಾ ಇದೆ. ಬಟ್ ಕಾಲರಾತ್ರಿ ಅಂತ ನಾವು ದೇವಿನ ಪೂಜೆ ಮಾಡುವಾಗ ಫುಲ್ ಕಾಲಿ ಅಂದರೆ ಕಪ್ಪು ಬಣ್ಣದಲ್ಲಿರುವಂಥ ಕಾಳಿ ಮೂರ್ತಿನ ನಾವು ಪೂಜೆ ಮಾಡ್ತೀವಿ ಅಥವಾ ಫೋಟೋನ ಪೂಜೆ ಮಾಡ್ತೀವಿ. ಕಾಲರಾತ್ರಿ ಅನ್ನಂದರೆ ಬ್ಲ್ಯಾಕ್ ಕಲರ್ ಫೇಸ್ ಅಥವಾ ಬ್ಲ್ಯಾಕ್ ಕಲರ್ ಐಡಲ್ನ ನಾವು ಪೂಜೆ ಮಾಡ್ತೀವಿ. ಮೊನ್ನೆ ಹೀಗೆ ಒಂದು ನಾನು ಪುಸ್ತಕ ಓದಬೇಕಾದ್ರೆ ಅದರಲ್ಲಿ ಬರೆದಿತ್ತು ಆ್ಯಂಡ್ ಲಿಟ್ರೇಚರ್ ಇತ್ತು ಅದು. ಅದರಲ್ಲಿ ರೊಮ್ಯಾನ್, ಓಕೆ, ರೊಮ್ಯಾನ್, ಹಾಂ, ಆ ದೇಶದಲ್ಲಿ ಒಂದಷ್ಟು ಜನ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿರುವಂಥವ್ರು ಇದ್ದಾರೆ. ಆದರೆ they are not properly Christian. ಅವರು ಇಂಡಿಯಾದಿಂದ ಅಲ್ಲಿಗೆ ಹೋಗಿರುವಂಥವ್ರು. ಮುಂಚೆ ಅದು ಇಂಡಿಯಾಗೇನೆ ಅಟ್ಯಾಚ್ ಆಗಿತ್ತು ಆ ಕಡೆ, ಅಂದರೆ ಭೂಕಂಪನದಿಂದ ಅಥವಾ ಒಂದು ಭೂಮಿ ವಿಭಜನೆ ಆದಾಗ ಆ ರೀತಿಯಾಗಿ ಅವರು ದೂರ ಹೊಟ್ಟೋದ್ರು. ಆ ಭಾಗ ಭೂಮಿ ಅಂದರೆ ಭಾರತದಿಂದ ದೂರ ಹೊಟ್ಟೋಗಿ ಅದೊಂದು ದೇಶ ಆಯಿತು. ಹಾಗೇನೆ ರೋಮನ್ಸ್ಗೆ ಮತ್ತು ರೊಮ್ಯಾನ್ ಅನ್ನುವಂಥದ್ದು ಬಂತು, ಅಲ್ಲಿ ದೇಶದ ಹೆಸರು ಬಂತು. ಅಲ್ಲಿ ಮೇರಿಯಮ್ಮನ ಪೂಜೆ ಮಾಡ್ತಾರೆ. Mariyamma, okay, Christianity, actually they are Christianity.
ಅದು ಕ್ರಿಶ್ಚಿಯಾನಿಟಿನೇ, ಅವರೂ ಕ್ರಿಶ್ಚಿಯನ್ಸ್ ಥರಾನೇ ಬಿಹೇವ್ ಮಾಡ್ತಾರೆ. ಬಟ್ ಆ ಮೇರಿ ಅಮ್ಮ ಬ್ಲ್ಯಾಕ್ ಕಲರ್ ಆಗಿ ಐಡಲ್ ಇರುವಂಥದ್ದು. ಅಲ್ಲಿ ಅವರು ದೀಪ ಧೂಪ ಎರಡೂ ಹಚ್ತಾರೆ, ಆಮೇಲೆ ಗಂಧದ ಕಡ್ಡಿ ಹಚ್ತಾರೆ, ಆಮೇಲೆ ಇಲ್ಲಿ ಥರನೇ ಆರ್ನಮೆಂಟ್ಸ್ನು ಅವರು ಯೂಸ್ ಮಾಡ್ತಾರೆ. ಅಂದರೆ ದೊಡ್ಡ ದೊಡ್ಡ ಸರಗಳು, ದೊಡ್ಡ ದೊಡ್ಡ ಕಿವಿ ಓಲೆಗಳು, ಈ ಥರ ಆರ್ನಮೆಂಟ್ಸ್. ಓಕೆ, ಕ್ರಿಶ್ಚಿಯನ್ಸ್ ಆ ಥರದ್ದೆಲ್ಲ ಯೂಸ್ ಮಾಡಲ್ಲ. ಮಣಿ ಸರಗಳು, ದೊಡ್ಡ ದೊಡ್ಡ ಕಿವಿ ಓಲೆಗಳನ್ನು ಯೂಸ್ ಮಾಡಲ್ಲ ಜನರಲ್ಲಿ. ಬಟ್ ಅಲ್ಲಿ ಇರುವಂಥ, ಆ ದೇಶದಲ್ಲಿರುವಂಥವ್ರು ಎಕ್ಸಾಕ್ಟ್ಲಿ. ಮತ್ತು ಈ ನವರಾತ್ರಿ ಅಂತ ಬರುವಾಗ ಈ 9 ದಿನವೂ ಅವರು ಅಲ್ಲಿ ಮೇರಿ ಅಮ್ಮನ ಮೆರವಣಿಗೆಯನ್ನು ಮಾಡಿಸ್ತಾರೆ. ಅಲ್ಲಿನೂ ಅಷ್ಟೇ ಅವರು ಪ್ರೇಯರ್ಸ್ನ ಮಾಡ್ತಾರೆ. ಸೊ ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮೇರಿ ಅಮ್ಮ ಅಂದರೆ ಕಾಳಿನ ಬೇರೆ ದೇಶದಲ್ಲೂ ಪೂಜೆ ಮಾಡ್ತಾರೆ ಇನ್ ಅ ಡಿಫ್ರೆಂಟ್ ವೇ, ಬೇರೆಯ ರೂಪದಲ್ಲಿ. ಓಕೆ, ಹಾಗೆಯೇ ನಮಗೆ ಬಂದಿರುವಂಥ ಪರಿಸ್ಥಿತಿ ಆಗಿರಬಹುದು, ಸಂದರ್ಭ ಆಗಿರಬಹುದು, ಒಬ್ಬೊಬ್ರಿಗೆ ಒಂದೊಂದು ಬೇರೆ ಬೇರೆ ರೀತಿಯದ್ದಾಗಿರ್ಬೋದು. ನಮ್ಮ ರೂಟನ್ನ ನಾವು ಮರಿಬಾರ್ದು. ಓಕೆ, ದೇವರು, ಭಕ್ತಿ, ಆಧ್ಯಾತ್ಮ, ಚಿಂತನೆ, ಇದನ್ನ ಯಾವುದನ್ನು ಮರಿಬಾರ್ದು. ಕೆಲವೊಬ್ರು ಏನು ಗೊತ್ತಾ, ಆಗಿದ್ದಾಗತ್ತೆ, ದೇವ್ರಿಗೆ ಬಿಟ್ಬಿಡು, ನನ್ನ ಹಣೆ ಬರ್ದಂಗೆ ಆಗತ್ತೆ, ಏನೋ ಒಂದು ಆಗತ್ತೆ, ಏನೋ ಒಂದು ಆಗತ್ತೆ ಅಂದರೆ ಸಮಥಿಂಗ್ will happen. So ನಿನಗೆ ಈ ಕಷ್ಟ ಬಂದಿದೆ, ನೀನೇನೋ ಒಂದನ್ನು ರೆಡಿ ಮಾಡ್ಕೊತಾ ಇದೆಯಾ, ನಿನ್ನ ಲೈಫಲ್ಲಿ ಪ್ರಿಪೇರ್ ಆಗ್ತಿದ್ಯಾ ಅಂತಂದರೆ ಎಸ್, ಚಾಲೆಂಜಸ್ಸು ಬರುತ್ತೆ. ದೇವರು ನಿಮ್ಮನ್ನು ಟೆಸ್ಟಿಂಗ್ ಟೈಮಲ್ಲೂ ಹಾಕ್ತಾರೆ. ದೇವರು ನಿಮಗೆ ಸುಖ ದುಃಖ ಎರಡೂ ಕೊಟ್ಟು ಅಬ್ಸರ್ವ್ ಮಾಡ್ತಾರೆ, ನೀನು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀಯಾ ಅನ್ನುವಂಥದ್ದು. ಆವಾಗ ನೀನು ಎಷ್ಟು ಪೇಷನ್ಸ್ ಆಗಿರ್ತೀಯಾ, ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತೀಯಾ, ನಿನ್ನನ್ನು ನೀನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀಯಾ. ಹಾಗೇನೆ ಸ್ಕಂದ ಮಾತಾ ಬಗ್ಗೆನೂ ನಾವು ನಿನ್ನೆ ಪ್ರೇಯರ್ಸಲ್ಲಿ ಹೇಳಿದ್ದೀನಿ. ಸ್ಕಂದ ಮಾತಾ ಅಂದರೆ ಒಂದು ಮಗುನ ಎತ್ಕೊಂಡಿರುವಂಥ ದೇವಿ ಆಗಿರ್ತಾರೆ, ಒಂದು ಕಡೆ ಆಯುಧನ ಹೋಲ್ಡ್ ಮಾಡಿರ್ತಾರೆ. ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸಿಂಗ್ ಬೇಕು ಅಂತಂದರೆ ಈ ದೇವಿಯ ಆರಾಧನೆ ಮಾಡಬೇಕು ಅಂತ. ಎಸ್, ಲೈಫಲ್ಲಿ ತುಂಬ ಜನ ನಾನು ನೋಡಿದ್ದೀನಿ, ಕೆಲಸ ಅಂದರೆ ಬರೀ ಕೆಲಸ ಆಯಿತು, ಬೇರೆದೆಲ್ಲ ನಂಗೆ ಟೆನ್ಷನ್ ಎಲ್ಲ ತೊಗೊಳಕ್ಕಾಗಲ್ಲ, ನಾನು ಇದನ್ನು ಮಾತ್ರ ಮಾಡ್ತೀನಿ ಅನ್ನುವಂಥದ್ದು, ಏನೂ ಬೇರೆ ಕೆಲಸಗಳಿಗೆ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಮಲ್ಟಿ ಟಾಸ್ಕಿಂಗ್ ಇರೋದಿಲ್ಲ. ಆ ಥರ ಆದರೆ life is going to tough. ಮುಂದಿನ ದಿನಗಳಲ್ಲಿ ತುಂಬ ಟಫ್ ಆಗುತ್ತೆ. ಈಗ ಎಷ್ಟು ವಯಸ್ಸಾದವ್ರನ್ನ ನಾವು ನೋಡ್ಬೋದು, ಅವ್ರ ಕೆಲಸ ಆದ ತಕ್ಷಣ ಅವ್ರು ರಿಟೈರ್ಡ್ ಆಗಿರ್ತಾರೆ, ಅದೊಂದೇ ಸ್ಕಿಲ್ ಅವ್ರಿಗೆ ಬರುತ್ತೆ, ಬೇರೆ ಏನೂ ಬರಲ್ಲ. ರಿಟೈರ್ಡ್ ಹಣ ತೊಗೊಂಡು ಅವ್ರ ಮನೇಲಿ ಕೂತಿರ್ತಾರೆ. ಬಟ್ ಈಗಿನ ಯೂತ್ನ ನೀವು ನೋಡಿ, ಅವರು ಏನಿಲ್ಲ ಅಂದರೂ 2ರಿಂದ 3 ಥರದ ಸ್ಕಿಲ್ನ ಡೆವಲಪ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಆಲ್ರೆಡಿ ಸ್ಕೂಲ್ ಕಾಲೇಜಸ್ಸಲ್ಲಿ ಇರೋರು ಆಲ್ರೆಡಿ ಅರ್ನು ಸಹ ಮಾಡ್ತಾ ಇದ್ದಾರೆ. Because ನಿನ್ನಲ್ಲಿ ಆ ಟ್ರಿಗರ್ ಇದೆ, ನಿನ್ನಲ್ಲಿ ಆ ಹಸಿವಿದ್ರೆ ನೀನೇನು ಕಲಿಬೇಕು ಅಂತಿದ್ಯಾ, ನೀನೇನು ಅಚೀವ್ ಮಾಡಬೇಕಂತಿದ್ಯಾ, ಅಲ್ಲಿವರೆಗೂ ದೇವಿ ನಿನಗೆ ಹೆಲ್ಪ್ ಮಾಡೇ ಮಾಡ್ತಾರೆ. What ever, ದೇವಿ ಆಗಿರಬಹುದು, ಕಾಲಭೈರವೇಶ್ವರ ಆಗಿರಬಹುದು, ಮಹಾಕಾಲ ಆಗಿರಬಹುದು, ಕಾಳಿ ಆಗಿರಬಹುದು, ದುರ್ಗಾದೇವಿ ಆಗಿರಬಹುದು, ದೇವಿ ಈ ನವರಾತ್ರಿಯ ನವದುರ್ಗೆಯರಾಗಿರಬಹುದು. Some power is going to help you. Okay, ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.